21 ವರ್ಷದಲ್ಲಿ 6 ಸಲ ಕರೆಸಿದ್ರು. ಅವರು ಪ್ರತಿ ಸಲ ಬರ್ಲಿಕ್ಕೆ ಹೇಳಿದರು. ಪ್ರತಿ ಸಲ ಕಾರ್ಯಕ್ರಮ 6 ಸಲ, ನೀವು 7 ಸಲ ಕಾಣುತ್ತೆ. ಒಂದು ಸಲ ಇಲ್ಲ ಯಾವುದಾದ್ರು ಇದು ಅಲ್ಲ, ಗದಗದಕ್ಕ ಒಂದು ಊರು ಬರ್ತೈತಲ್ರಿ, ಅಲ್ಲಿ ನಿಮ್ಮ ಕಾರ್ಯಕ್ರಮ ನೀವು ಕೊಟ್ಟು ನನಗೆ ನೆನಪೈತೆ. ಅದು ಒಂದು ಹಬ್ಬ ನಡೆಸ್ಬೇಕಾದ್ರೆ, ಒಂದು ಮದ್ವೆ ನಡೆಸ್ಬೇಕಾದ್ರೆ ಒಂದು ಯಾವುದೇ ಒಂದು ಜಾತ್ರೆ ನಡೆಸಬೇಕಾದ್ರೆ ಡೇರಿಂಗ್ ಬೇಕಾಗತ್ತೆ, ಒಳಗೆ ಧೈರ್ಯ ಇರಬೇಕು, ಅದ್ರ ಕೂಡ ಜನಗಳ ಸಹಕಾರ ಇರಬೇಕು. ಆ ಸಹಕಾರ ಬರಬೇಕಾದ್ರೆ ನಾವು ಹೆಂಗದೀವೋ ಹಂಗ ನೀವು ಹೆಂಗಿರ್ತೀರಿ ಅಂತದ್ರ ಅರ್ಥ. ನಾವು ಸರಿ ಇದ್ರೆ ನೀವು ಸರಿ ಇರ್ತೀರಿ, ನಾವ ಸರಿ ಇದ್ರೆ ನೀವು ಯಾಕೆ ಸರಿ ಇರ್ತೀರಿ? ಇವತ್ತು ಹುಣಸಿಮರ ಸಾಹೇಬರು ನನಗ ಅವ್ರಿಗೆ ವಯಸ್ಸಿನಲ್ಲಿ ಬಹಳ ಅಂತರ ಐತಿ, ಇದ್ರೂ ಒಂದು ಗೌರವ, ಪ್ರೀತಿ, ವಿಶ್ವಾಸ ಅಂದಿನಿಂದ ಇಂದಿನ ತನಕ ಸುಮಾರು ನಾನು ಇಲ್ಲಿ ಬಂದು ಧಾರವಾಡದಲ್ಲಿ ಬಂದು ಅವರೇ ನಮ್ಮ ಭೇಟಿ ಆದ ತಕ್ಷಣ ನಮ್ಮ ಅವರ ಬೆಸಿಗೆ ಏನು ಬೆಳೀತು, ಈ ಬೆಸಿಗೆಯಲ್ಲಿ ನನಗೆ ಕೊಡ್ತಕ್ಕಂಥ ಗೌರವದಲ್ಲಿ ಒಂದು ಕಿಂಚಿತ್ತು ಕಡಿಮೆ ಆಗಿಲ್ಲ. ಅವರಿಗೆ ದೇವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಇನ್ನೂ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಮತ್ತೆ ಈ ನಾಡದೇವಿ ಭುವನೇಶ್ವರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೆಚ್ಚಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡಿ, ಮಾತು ಮನೆ ಕೆಡಿಸ್ತು ತೂತು ಒಲಿ ಕೆಡಿಸ್ತು ಅಂತ ಹೇಳಿ ಮಾತಾಡೋದಕ್ಕಿಂತ ಹಾಡುನು.
ಎಲ್ಲರೂ ಸ್ವಾಗತಿಸ್ಬೇಕಂತಿದ್ದೇನೆ. ಅದ್ರ ಜೊತೆಗೇನೆ ಅವ್ರ ಕಂಪನಿ ಹೆಂಗೈತಂದ್ರೆ ಅವ್ರ ಮಕ್ಕಳು, ಸೊಸೆಯರು, ಮಗಳು ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟಾರ. ನಾ ಯಾಕ್ರಿ ಹೆಂಗ್ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳಿದೆ. ಎಲ್ಲ ಬೇರೆ ಬೇರೆ ಇರ್ತಾರಂತ. ಮಾಡಿದಾಗ ನಾ ಮಾಡಿದ್ದೆ ರೀ, ಚಲೋ ಟೀಮ್ ಮಾಡಿಟ್ಟಿದ್ದೆ. ಒಬ್ಬ ತಬಲಾದವನು ಒಬ್ಬ ಹಾರಿಸ್ಕೊಂಡು ಹೋದ, ಇನ್ನೊಬ್ಬ ಭಜನಿಯವನ್ನ ಹಾರಿಸ್ಕೊಂಡು ಹೋದ, ನಾನೇ ಒಬ್ಬನ ಅದೇ. ಅದಕ್ಕೆ ಮತ್ತೆ ನಂದೇ ಒಂದು ಟೀಮ್ ಕಟ್ಟಬೇಕಾಯ್ತು, ಅದಕ್ಕೆ ಕಟ್ಟಿದೆ ಅಂತ ಹೇಳಿದ್ರು. ಯಾಕಂದ್ರೆ ಒಂದು ಅವ್ರು ನಾನು ಮೂರನೇತ್ತಿದ್ದಾಗ ನೋಡೇನವ್ರು, ನಾ ಮೂರನೇತ್ತಿದ್ದಾಗ ಅವಾಗ ಬದಾಮಿ, ಮುದ್ದೇಬಿಹಾಳ, ಜಮಖಂಡಿ ಎಲ್ಲ ಕಡೆಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಅವರು ಸುಮಾರು ನಾನು 45 ವರ್ಷದ ಹಿಂದಿಂದ, 40 ವರ್ಷದ ಹಿಂದಿಂದ ಇವತ್ತು ಜಾನಪದ ಸಂಗೀತವನ್ನು ಉಳಿಸಿಕೊಂಡು, ಹೆಸರನ್ನು ಉಳಿಸಿಕೊಂಡು ಇವತ್ತಿಗೂ 78 ವರ್ಷ ಆದ್ರೂ ಸತೆ ಅವರು ಅತ್ಯಂತ ಜಾನಪದವನ್ನು ಒಂದು ಅಶ್ಲೀಲವಾಗದೆ ಅದರಲ್ಲಿ ಅರ್ಥಗರ್ಭಿತವಾಗಿ ಯಾವ ರೀತಿಯಾಗಿ ಜನರ ಮನ ಮುಟ್ಟುವಂತೆ ಇವತ್ತು ಮಾಡಿದಾರಂದ್ರೆ ಅದರಿಂದ ಮನ ಪರಿವರ್ತನೆ ಆಗುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ಅನ್ನಲಿಕ್ಕೆ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಇವತ್ತು ಭಾಳ ಹೆಚ್ಚಿಗೆ ಹೇಳೋದಿಲ್ಲ. ನಮ್ಮನೆ ಗುರುರಾಜ್ ಹೊಸಕೋಟೆಯವರು ಇದು ನಾವು ಮಾಡಕತ್ತಿ 21 ವರ್ಷ, ಅದ್ರಾಗ ಇದು 6ನೇ ಸಲ ಅವ್ರು ಬರೋದು. ಅಂದ್ರೆ ಅವ್ರ ಹಾಡುಗಳನ್ನು ನಾವು ಎಷ್ಟು ಸಲ ಬೇಕಂತೇಳಿ ನಾವು ಕರೆಸ್ಕೊಂಡೇವು ಅನ್ನೋದು ಅರ್ಥ ಮಾಡ್ಕೋಬೇಕು. ನಮ್ಮ ದಸರಾ ಜಂಬೂ ಸವಾರಿ ಬೇರೆ ಬೇರೆ ಕಡೆ ಮಾಡಿದೆವು. ಈ 6 ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಮತ್ತೊಮ್ಮೆ ನಮ್ಮ ದಸರಾ ಜಂಬೂ ಸವಾರಿ ಆಗಿರ್ಬೋದು, ಈಶ್ವರದ ಗುಡಿ ಆಗಿರ್ಬೋದು, ನಮ್ಮ ಧಾರವಾಡದ ಪರವಾಗಿ, ಗಾಂಧಿನಗರದ ಪರವಾಗಿ, ಎಲ್ಲರ ಪರವಾಗಿಯೂ ಅವರನ್ನು ಮತ್ತೊಮ್ಮೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ಅವರೊಂದೆರಡು ಮಾತಾಡಿ ಪ್ರಾರಂಭ ಮಾಡ್ಬೇಕಂತೇಳಿ ನಾನು ಅವರಿಗೆ ಅವ್ರ ಕೈಗೆ ಕೊಡ್ತಾ ಇದ್ದೇನೆ.
ಮೊದಲನೇದಾಗಿ ಹೇ ಗಜಾನನ, ಪ್ರಥಮ ಸ್ತುತಿ ಪ್ರಥಮ ಹಾಡು ನಿನಗೆ ಅರ್ಪಣೆ. ದೇವಗಣದಿ ಪ್ರಥಮ ನೀನು ಆದಿ ವಂದನೆ. ಕರುಣೆ ಇರಲಿ ವಿಘ್ನನಾಶನೆ ವಕ್ರತುಂಡ. ಭಕ್ತನ ಬಂದಿಲ್ಲ, ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟ್ಟಿತೈತಿ ಮನ್ನದಾಗ. ತುಂಬೈತಿ 16 ಈ ಗೊರೆ ಹರೆಬಾರ ನನ್ನ ಮಗಳ.
ಸ್ಪರ್ಧೆ ಮಾಡಿದ್ರಂತೆ.
ಹೌದ್ರಿ.
ನಿಮಗೆ ಮೊದಲೇ ಮಾತು ಕಣ್ಣು ಕಾಣಲ್ಲ.
ಇಲ್ಲ.
ಆದರೂ ನೀವು ಸ್ಪರ್ಧೆ ಮಾಡಿದ್ರೆ ಹೇಗೆ?
ನನಗೆ ತುಂಬಾ ಅಡಿಗೆಯಲ್ಲಿ ಇಂಟ್ರೆಸ್ಟ್ ಇದೆ. ಮತ್ತೆ ನಮ್ಮ ಕಸ್ತೂರ್ಬಾ ಮಹಿಳಾ ಮಂಡಳದ ಎಲ್ಲ ಸದಸ್ಯರು ನನಗೆ ಯಾವಾಗ್ಲೂ ಎನ್ಕರೇಜ್ ಮಾಡ್ತಾರೆ, ಎಲ್ಲದರಲ್ಲೂ ನಂಗೆ ಅವಕಾಶ ಕೊಡ್ತಾರೆ. ಆಮೇಲೆ ಇನ್ನೊಂದು, ಕಣ್ಣು ಕಾಣದೇ ಇದ್ರು ನನಗೆ ಏನಾದ್ರೂ ಅಚೀವ್ ಮಾಡ್ಬೇಕು, ನಾನ್ ಬೇರೆ ತರಾನೇ ಯುನಿಕ್ ಆಗಿರ್ಬೇಕು ಅಂತ ಯಾವತ್ತೂ ಆಸೆ ನನಗೆ. ನಾನು ಯಾರಿಗಿಂತನೂ ಕಡಿಮೆ ಇಲ್ಲ, ನಾನು ಎಲ್ಲರ ತರಾನೇ ಇರ್ಬೇಕು. ಹೀಗಿದೆ ನನ್ ಮೇಲೆ ಏನಾದ್ರೂ ಸಾಧನೆ ಮಾಡಿ ಹೋಗ್ಬೇಕು. ಅದಕ್ಕೆ ಕುಕಿಂಗ್ ನಲ್ಲಿ ನನಗೆ ಮುಂಚಿಂದನೂ ಬಹಳನೇ ಇಂಟ್ರೆಸ್ಟ್ ಇತ್ತು. ಇವತ್ತು ನಾನು ರಾಗಿ ಲಡ್ಡು ಮಾಡ್ಕೊಂಡು ಬಂದೆ. ಕಂಪ್ಲೀಟ್ ಆಗಿ ನಾನು ಒಬ್ಳೆ ಮಾಡಿದ್ದು. ಮನೇಲೂ ಅಡುಗೆ ಮಾಡ್ತೀನಿ ನಾನು, ಪ್ರಾಕ್ಟೀಸ್ ಇಂದ ಎಲ್ಲ ಕೆಲ್ಸನೂ ಮಾಡ್ತೀನಿ ನಾನು. ಎಲ್ಲ ಕೆಲಸ ಅಂದ್ರೆ ಟ್ಯೂಷನ್ಸ್ ಮಕ್ಕಳಿಗೆಲ್ಲಾನು ಬರ್ಸಕ್ಕಾಗಲ್ಲ ನನಗೆ, ಲೆಸನ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ಹಾಡು ಅಂದ್ರೆ ಬಹಳ ಇಷ್ಟ.
ಈಗ
ಯಾವ್ದಾದ್ರು ವಿಷಯ ಕೊಟ್ರೆ ಅದ್ರ ಬಗ್ಗೆ ಮಾತಾಡೋದು ಇಷ್ಟ. ನಂಗೆ ತಿಳಿದ ಮಟ್ಟಿಗೆ ನಾನು ಹೇಳ್ಬೋದು.
ಈಗ ಈ ಅಡಿಗೆ ಏನ್ ಮಾಡ್ತಿರಲ್ಲ, ಯಾವ ಜಜ್ಮೆಂಟ್ ಇಂದ ಮಾಡ್ತೀರಿ?
ಯಾವ ಜಜ್ಮೆಂಟ್ ಅಂದ್ರೆ ನನಗೆ ಎಲ್ಲವೂ ಎಲ್ಲ ಹೆಚ್ಕೊಳ್ಳೋದಾಗ್ಲಿ ಎಲ್ಲ.
ಗಾಂಧಿನಗರದವರು. ಇಲ್ಲಿ ಕಳೆದ 20 ವರ್ಷದಿಂದ ದಸರಾ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ಲಾ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸುವಂತ ಮೈಸೂರು ಮಾದರಿಯಲ್ಲೇ ನಾವು ದಸರಾನ ನಮ್ಮ ಗುರುರಾಜ್ ಅಣ್ಣ ನಡೆಸುವಂತ ಬಂದಿದ್ದಾರೆ.
ನನ್ನ ಹೆಸರು ಚಂದ್ರಿಕಾ ದೇಶಪಾಂಡೆ ಅಂತ, ನಾವು ಗಾಂಧಿನಗರದವ್ರೆ. ಗುರಣ್ಣ ದಸರಾ ಹಬ್ಬನ ಭಾಳ ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇದು ಮೈಸೂರೊಳಗೆ ಹೆಂಗೆ ಆಗ್ತದಲ್ಲ ಅದೇ ಥರ ಆಗ್ತದೆ. ಆನೆ ಅಂಬಾರಿ ಬರ್ತದೆ, ಆನೆಗಳು ಬರ್ತವೆ. ಭಾಳ ಸಂಭ್ರಮದಿಂದ ನಾವು 10 ದಿವಸ ಹೆಂಗೆ ಆಚರಣೆ ಮಾಡ್ತೀವಿ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮಕ್ಕಳಿಗೆ, ಹೆಣ್ಮಕ್ಳಿಗೆ ವಿವಿಧ ಕಲಾ ಸ್ಪರ್ಧೆಗಳು ಇಡ್ತಾರೆ. ಇವತ್ತು ಅಡುಗೆದಾಯ್ತು, ಆಮೇಲೆ ಇದು ಚಿತ್ರಕಲೆ ಸ್ಪರ್ಧೆ ಇದೆ, ರಂಗೋಲಿ ಇದೆ. ಭಾಳ ಚಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಸಹಕಾರ ಕೋರಿ ಅವ್ರಿಗೆ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಭಾಳ ಸಂತೋಷ ಇದೆ ನಮ್ಗೆ.
ಈ ಸ್ಪರ್ಧೆಗಳನ್ನ ಎಷ್ಟು ಜನ ಸೇರಿದ್ರು?
ಒಂದು 30 ಜನ ಅಡುಗೆ ಸ್ಪರ್ಧೆ ಸೇರಿದ್ರು, ಒಂದು 25 ಜನ ರಂಗೋಲಿ ಸೇರಿದ್ರು. ನಾಳೆ ಮತ್ತೆ ಭಜನ್ಸ್ ಇದೆ, ಭಜನ್ ಸ್ಪರ್ಧೆ ಇದೆ, ಆಮೇಲೆ ಚಿತ್ರಕಲೆ ಸ್ಪರ್ಧೆ ಇದೆ, ಆಮೇಲೆ ಫ್ಯಾಷನ್ ಶೋ ಇದೆ. ಎಲ್ಲ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಎಲ್ಲರನ್ನೂ ಟೀಮ್ ಮಾಡಿ ಟೀಮ್ ವರ್ಕ್ ಹೇಳ್ಯಾರ. ನಾವೆಲ್ಲ ಮಹಿಳಾ ಮಂಡಳದ ಎಲ್ಲರೂ ಗಾಂಧಿನಗರದ ಎಲ್ಲ ಸೇರಿ ಮಾಡ್ತಿದ್ದೀವಿ. ಗುರಣ್ಣ ಸಹಕಾರ ಭಾಳ ಅದ ನಮ್ಮ ಗಾಂಧಿನಗರಕ್ಕೆ. Thank you.
ನಮಸ್ಕಾರ.
ಮೊದಲೇದಾಗಿ ಜಂಬೂ ಸವಾರಿ ಅಧ್ಯಕ್ಷರಾದಂಥ ಗುರುರಾಜ್ ಹುಣಸಿಮರದವರು, ಅವರಿಗೆ ನಮ್ಮ ಎಲ್ಲರ ಕಡೆಯಿಂದನ ಅಭಿನಂದನೆಗಳು. ಮತ್ತೆ ಇದ್ರದ್ದೆಲ್ಲ ಮೇನ್ ರೂವಾರಿ ಗುರುರಾಜ್ ಹುಣಸಿಮರದವರು. ಆಮೇಲೆ ಅವರೆಲ್ಲ ನಮ್ಗೆ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೇಳ್ಯಾರ, ನಾವು ಅದೇ ಪ್ರಕಾರ ಮಾಡ್ಲಿಕ್ಕತ್ತೇವಿ. ಆಮೇಲೆ ಎಲ್ಲ ರೀತಿಯಿಂದನೂ ಚಂದ ನಡೆಸ್ಕೊಡ್ತಾರ ಅವ್ರು ವರ್ಷ ವರ್ಷ. ಈ ವರ್ಷ ಅತಿ ವಿಜೃಂಭಣೆಯಿಂದ ನಾವು ಮಾಡಾಕತ್ತೇವಿ. ಮತ್ತು ಅನೇಕ ರೀತಿ ಕಲಾ ಸ್ಪರ್ಧೆ, ಆಮೇಲೆ ಭಜನೆ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಇವೆಲ್ಲ ಅದಾವು. ನಾಳೆ ಒಂದ್ ಎರಡು ಉಳ್ದಾವ, ಭಜನೆ ಆಮೇಲೆ ಚಿತ್ರಕಲಾ ಅವೆಲ್ಲ ಅದಾವು. ಅದನ್ನು ನಾಳೆ ನಾವು ಮಾಡ್ಲಿಕ್ಕತ್ತೇವಿ. ಒಟ್ಟಿನಲ್ಲಿ ಗಾಂಧಿನಗರದೊಳಗ ಮೈಸೂರು ದಸರಾ ನೋಡ್ದಂಗ ಈ ಗಾಂಧಿನಗರದೊಳಗ ನಡೆಸ್ಕೊಡ್ತಾನೆ ಗುರಣ್ಣ. ಅವ್ನ್ ನಮ್ ದೊಡ್ಡ ಹ್ಯಾಟ್ಸಪ್.
ಎಷ್ಟು ಐತ್ರಿ ಸದಸ್ಯರು ನಿಮ್ಮ ಮಹಿಳಾ ತಂಡ?
ನಮ್ದೊಂದು 50 ಜನ ಅದೇ ನಾವು ಈ ಸದ್ಯ. ರೆಗ್ಯುಲರ್ ಆಗಿ ಬರೋರು ಒಂದ್ 50 ಜನ ಅದೇವಿ. ಇದಾರ, ತುಂಬಾ ಜನ ಅದಾರ. ಮತ್ತೆ ಇಲ್ಲಿ ನಮ್ಮ ಗಾಂಧಿನಗರದಾಗ 4 ಮಹಿಳಾ ಮಂಡಳ ಅದಾವ. ಎಲ್ಲರೂ ಸೇರಿ ನಾವು ಇದನ್ನ ಮಾಡ್ತೇವೆ. ಫಸ್ಟ್ ನಾವು ಗಾಂಧಿನಗರದಿಂದ ಇದನ್ನೆಲ್ಲ ವಹಿಸ್ಕೊಂಡು ಮಾಡ್ಲಿಕ್ಕತ್ತೇವೆ ನಾವು. ಭಾರತಿ ಗಾಣಿಗೇರ, ಗಾಂಧಿನಗರ.
ಮತ್ತು ಅಡಿಗೆ ಸ್ಪರ್ಧೆ ಆತು. ನಾಳೆ ಫ್ಯಾಷನ್ ಇದು ಐತ್ರಿ, ಮಕ್ಕಳ ಕಲಾ ಅದು ಐತಿ, ಮತ್ತು ಭಜನೆ ಐತ್ರಿ. ನಾಡ್ದ ಫ್ಯಾಷನ್ ಶೋ ಐತ್ರಿ. ಮನೆ ಥರನ ಮಾಡ್ಕೊಂಡು ಹೋಗ್ತೀವಿ ನಾವು, ಏನೂ ಇಲ್ಲ. ಇಲ್ಲೇ ಇರ್ತೀವಿ 10 ದಿನ ನಾವು ಇಲ್ಲೇ ಇರ್ತೀವಿ. ಫಂಕ್ಷನ್ ಇರುದ ಮಹಿಳೆಯರಿಗಾಗಿ ಇದೆಲ್ಲ ಒಟ್ಟರು ಕೂಡ ಮಾಡ್ತೀವಿ ನಾವು, ಏನೂ ಇದಿಲ್ಲ.
ಯಾವ ಸಂಘಟನೆಯಿಂದ ಮಾಡ್ತೀರಿ?
ಮಹಿಳಾ ಸಂಘಟನೆ ಗಾಂಧಿನಗರ, ಕಸ್ತೂರ್ಬಾ ಮಂಡಳ, ಲಲಿತಾ ಭಜನ, ಎರಡು ಮಂಡಳ.
ಕಸ್ತೂರ್ಬಾ.
ಡಾನ್ಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ ಪ್ರೋಗ್ರಾಮ್.
ಎಷ್ಟು ಸಂಘಟನೆ ಇದಾವೆ?
ಇಲ್ಲಿ ನಮ್ಮ ಒಂದು 4 ಅದಾವ್ರಿ.
ಯಾವ್ಯಾವ ಯಾವ್ಯಾವ?
ಮತ್ತು ಬೇರೆ ಕಡೆಯಿಂದ ಶ್ರೀದೇವಿ ಮಂಡಳ, ಕಸ್ತೂರ್ಬಾ ಮಂಡಳ, ಲಲಿತಾ ಭಜನ, ಸಿದ್ಧಿವಿನಾಯಕ, ಇಲ್ಲಂತೂ ಹತ್ರ 4 ಅದಾವ. ಶೆಟ್ರ ಕಾಲನಿ ಅವು ಅಲ್ಲಿ ಮತ್ತೆ ಅದಾವ ಬೇರೆ ಮಂಡಳ.
ಒಟ್ಟು ಎಷ್ಟು ಸೇರ್ತೀರಿ ಡೈಲಿ ನೀವು?
ಇಲ್ಲಿ ಡೈರಿ ನಾವ್ ಇದು ಒಂದ ಮಂಡಳ, ಇದು ಕಸ್ತೂರ್ ಮಂಡಳ ಅಷ್ಟೇ. ಇಲ್ಲಿ ಅಲ್ಲಿ ಲಲಿತಾ ಭಜನ್ ಅಲ್ಲಿ ಅವು ಸಪ್ರೇಟ್, ಒಟ್ಟರು ಒಮ್ಮೆ ಸೇರಂಗಿಲ್ಲ, ಸಪ್ರೇಟ್ ಸಪ್ರೇಟ್.
ಅಲ್ಲಮ್ಮ, ಎಷ್ಟು ಜನ ಸೇರ್ತೀರಿ ಅಂತ?
ಒಂದ್ 500 ಜನ ಸೇರ್ತೀವಿ ನೋಡ್ರಿ, ಒಂದ್ 500 ಜನ ಸೇರ್ತೀವಿ
ಇಲ್ಲಿ ಜನ ಇಲ್ಲಿ ಭಾಳ ಮಂದಿ ಅದಾರ್ರಿ. ಇಲ್ಲಿ ಮಾಡಿ
ಡೈಲಿ ಒಂದ್ 500
1,000
ಸಾವಿರ ಅದಕ್ಕೆ ಲೆಕ್ಕನೇ ಇಲ್ಲ, ಅದಕ್ಕೆ ಲೆಕ್ಕನೇ ಇಲ್ಲ, ಕೌಂಟೇಬಲ್.
ಜನ ಬರ್ತಾರೆ.
ನಿಲ್ಲಕ್ ಜಾಗ ಸಿಗಲ್ಲ, ಆ ಟೈಪ್ ಸೇರಿರ್ತಾರೆ ಜನ.
ಹೌದು, ಜಗನ ಸಾಂದಾಗ್ಬಿಟ್ಟೈತ್ರಿ ಅದು ಆಕ್ಚುಲಿ ಹೇಳ್ಬೇಕಂದ್ರೆ. ಅದೇ.